ಮಾಡಲಿ ಮುಸಲ್ಮಾನ ಮಾಡಲಿ ಅಥವಾ ಎಡ ಮಾಡಲಿ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಏನಾದರೂ ಸಮಾಜದಲ್ಲಿ ನೆಮ್ಮದಿ ಕೆಡಿಸಿದ್ರೆ ಅವರೇ ಕೆಡಿಸೋದು ಅವರು ಪಕ್ಷ ಪತನ ಹಾದಿ ಹಿಡಿದ್ರೆ ನೋಡ್ಕೊಳ್ಳಿ ಅಲ್ಲಿ ಮಸೀದಿ ಮುಂದೆ ಮೆರವಣಿಗೆ ಹೋಗುವಾಗ ಸ್ವಲ್ಪ ಗಲಾಟೆ ಆಗಿದೆ ಲಘು ಲಾಠಿ ಪ್ರಹಾರ ಕೂಡ ಮಾಡಿದ್ದಾರೆ ಪೊಲೀಸ್ನವರು ಯಾಕಂತಂದ್ರೆ ಪೊಲೀಸ್ನವ್ರ ಮಾತು ನೀವು ಇಲ್ಬೇಡಿ ಹೋಗಿ ಅಂತ ಹೇಳಿದ್ರೆ ಕೇಳಿಲ್ಲ ಅವರು ಗುಂಪು ಕಟ್ಕೊಂಡು ಗಲಾಟೆ ಮಾಡಕ್ಕೆ ಶುರು ಮಾಡಿದ್ದಾರೆ ಸೊ ಅದಕ್ಕೋಸ್ಕರ ಲಘು ಲಾಠಿ ಚಾರ್ಜ್ ಮಾಡಿದ್ದಾರೆ ಸುಮಾರು ಇಪ್ಪತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ ಇಲ್ಲಿ ಒಂದು ಯಾರು ತಪ್ಪಿ ತರಿಸಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಕ್ಕೆ ಆಮೇಲೆ ಯಾರು ತಪ್ಪು ಮಾಡಿದ್ರು ಕೂಡ ಹಿಂದೂಗಳ್ ಮಾಡ್ಲಿ ಮುಸಲ್ಮಾನರು ಮಾಡ್ಲಿ ಅಥವಾ ಎದಾಯ್ ಮಾಡಲಿ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಿದ್ದಾರೆ ಎಲ್ಲೂ ಕೂಡ ನಡೆದಿಲ್ಲ ರಾಜ್ಯದಲ್ಲಿ ಮಜ್ಜೂರ್ನಲ್ಲಿ ಹಿಂಗಾಗಿಲ್ಲ ರಾಷ್ಟ್ರೀಯರಾಗಿತ್ರಿ ಈ ವರ್ಷ ಆಗಿಲ್ಲ ಈಗ ಬಿಜೆಪಿಯವ್ರಿಗೆ ನೆಲೆ ಇಲ್ಲ ಕಮ್ಯುನಲ್ ಇಶ್ಯೂ ಬಿಟ್ರೆ ಇನ್ಯಾವುದೋ ಅವ್ರಿಗೆ ಇಶ್ಯೂ ಇಲ್ಲ ಅಸೆಂಬ್ಲಿಲಿ ನೋಡಿದ್ರಿ ನೀವೇ ಅವ್ರಿಗೆ ಏನಾದ್ರು ಮಾಡಿ ಪಾರ್ಟಿ ಕಟ್ಟಕ್ಕೆ ಇದೊಂದು ಉಪಯೋಗಿಸ್ಬೇಕು ಅಂತ ನಮಗೆ ಅದ ನಾವು ಅದೇ ಕಮ್ಯುನಲ್ ಇಂದ ಪಾರ್ಟಿ ಕಟ್ಟಲ್ಲ ಕಾಂಗ್ರೆಸ್ ಕಾರ್ಯಕ್ರಮ ಡೆವಲಪ್ಮೆಂಟ್ ಅದು ಒಂದು ರಾಜಕೀಯ ಪಕ್ಷದ ಕೆಲಸ ಅಲ್ಲ ಕಾಂಗ್ರೆಸ್ ಅಪಮಾನೆಲ್ಲ ಯಾರತ್ತೆ ಇಲ್ಲಿ ಗಲಾಟೆ ಆಗಿದೆಯಪ್ಪ ಗೊತ್ತಾ ಹೇಳಿದ್ರ ಕೆಡಿಸ್ತಾ ಸಮಾಜದಲ್ಲಿ ನೆಮ್ಮದಿ ಕೆಡಿಸಿದ್ರೆ ಅವರೇ ಕೆಡಿಸೋದು ಪಾಪ ಅವ್ರ ಪಕ್ಷ ಪತನ ಹಾದಿ ಹಿಡಿದಿ ಅಂದ್ರೆ ನೋಡ್ಕೊಂಡು ಇನ್ನೊಂದು

ಈಗ ನಾನು ಹೋಗ್ತಾ ಇದ್ದೀನಿ ಈಗ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗ್ತಾ ಇರೋ ಅಲ್ಲಿಗೇನೆ ಅವ್ರು ಏನು ವರದಿ ಕೊಡ್ತಾರೆ ಅದ್ರ ಮೇಲೆ ಕ್ರಮ ತೆಗೆದು ಪೊಲೀಸ್ ಪೊಲೀಸ್ನವರು ಇಲ್ಲಿವರೆಗೆ ನನ್ನ ಪ್ರಕಾರ ಇರ ಮಾಹಿತಿ ಪ್ರಕಾರ ತಪ್ಪುಗಳು ಮಾಡಿಲ್ಲ ಕಾನೂನು ರೀತಿಯಾಗಿ ನಡ್ಕೊಂಡಿದ್ದಾರೆ ಏನು ಒಂದು ವೇಳೆ ಪೊಲೀಸ್ನವರು ಯಾರೇ ಮಾಡಿರಲಿ ಬಿ ಜೆ ಪಿಯವ್ರು ಅವರು ಮಾಡಿರಲಿ ಜೆ ಡಿ ಎಸ್ನವ್ರು ಮಾಡಿರಲಿ

ನಿನ್ನೆ ನಡೆದಿದೆ ಘಟನೆ ಅದರಲ್ಲಿ ಮುಲಾಜಿಲ್ಲೆ ಸಿ ಎಂ ಅವರು ಸೂಚನೆ ಕೊಟ್ಟವರೇ ನಾನು ಹೇಳಿದ್ದೀನಿ ಈಗಾಗಲೇ ಇಪ್ಪತ್ತೊಂದು ಜನ ಅರೆಸ್ಟ್ ಮಾಡಿದೆ ಯಾವುದೇ ಕಾರಣಕ್ಕೆ ಅದು ಯಾವುದೇ ಜನ ಇರಲಿ ತಪ್ಪು ಮಾಡಿದವರ ಮೇಲೆ ಕ್ರಮ ತಗಲಿಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡಿಲ್ಲ ಇವತ್ತು ಪ್ರತಿಭಟನೆ ಮಾಡಲಿ ಮೆಮೊರಾಂಡಮ್ ಕೊಡಲಿ ಹೆಚ್ಚಿನ ತನಿಖೆ ಆಗಲಿ ಅಥವಾ ಹೆಚ್ಚಿನ ಇನ್ನೇನಾದರೂ ಇದ್ರೆ ಕ್ರಮಕ್ಕೆ ಅವರು ಕೊಡಲಿ ಅದು ಬಿಟ್ಟು ಇವತ್ತು ಅನಾವಶ್ಯಕವಾದಂಥ ರೀತಿಯಲ್ಲಿ ಲೀಡರ್ಗಳೆಲ್ಲ ಪ್ರವಾಕ್ ಮಾಡೋದಿಲ್ಲ ನಿನ್ನೆ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ ಮೇಲೆ ಜಿಲ್ಲಾಡಳಿತ ಇಲಾಖೆ ಮತ್ತು ಸರ್ಕಾರ ಎಲ್ಲ ರೀತಿಯಲ್ಲಿ ಕ್ರಮ ತಗೊಳ್ಳಿಕ್ಕೆ ಮುಂದಾಗಿದೆ ಇವತ್ತು ಅನಾವಶ್ಯಕವಾಗಿ ಪ್ರತಿಭಟನೆ ಮಾಡ್ತಾ ಇದೆಯಲ್ಲ ಅದು ಪ್ರಚೋದನೆ ಇಲ್ಲದೆ ಇನ್ನೇನು ಹೇಳಿಕ ಒಂದು ಮೆಮರನ್ನ ಕೊಡಲಿ ತೊಂದರೆ ಇಲ್ಲ ಬೇಡ ಅಂತ ಹೇಳಲ್ಲ ಅಥವಾ ಇಲ್ಲ ಜಿಲ್ಲಾ ಆಡಳಿತಕ್ಕೆ ಫೋನ್ ಮಾಡಿ ಅಶೋಕರಾಲಿ ಇನ್ನೊಬ್ಬರಾಲಿ ಈ ಥರ ನಡೆದಿದೆ ಕ್ರಮ ತಗೊಳ್ಳಿ ಎನ್ಕ್ವೈರಿ ಮಾಡಿ ಅಂತ ಹೇಳಿ ಅದಕ್ಕೆ ತಪ್ಪು ಅಂತ ಹೇಳಲ್ಲ ಬಟ್ ಅದನ್ನೇ ಒಂದು ಬೇರೆ ರೀತಿಯಲ್ಲಿ ಬಿಜೆಪಿಯವ್ರು ಇದಾರಲ್ಲ ಪ್ರಚೋದನೆ ಮಾಡೋದ್ರಲ್ಲಿ ನೀಮರು ನೆಮ್ಮದಿ ಹಾಳು ಮಾಡೋದ್ರಲ್ಲಿ ನಿಶೀಮರು ಇಂಥದೇ ಈಗ ಅನಗತ್ಯವಾಗಿ ಕುಂಪ್ ಸೇರೋದು ಗಲಾಟೆ ಮಾಡೋದು ಇದನ್ನ ಮಾಡೋರು ಮಾಡಿಸ್ ಹಿಂದ್ಗಡೆ ಇರ್ತಕ್ಕಂಥವ್ರು ಯಾರೇ ಆದರೂ ಕೂಡ ಇವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತೀವಿ ಈಗ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರು ಹೋಗ್ತಾ ಇದ್ದಾರೆ ಮದ್ದೂರಿಗೆ ಮದ್ದೂರಿನಲ್ಲಿ ಹೋಗಿ ಆ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಏನು ವರದಿ ಕೊಡ್ತಾರೋ ಅದರ ಮೇಲೆ ಕ್ರಮ ತಗೊಳ್ತೀವಿ ಯಾವುದು ಯಾವಾಗ ಕಟ್ಟಿದ್ರು ಏನು ಇವ್ರು ಮೆರವಣಿಗೆ ಮಾಡ್ತಾರೆ ಅಂತ ಕಟ್ಟಿದ್ರು ಅಂತ ಏನಿಲ್ಲ ನೋಡೋಣ ವರದಿ ಪೂರ್ಣ ವರದಿ ಬಂದ ಮೇಲೆ ತೀರ್ಮಾನ ಮಾಡ್ತೀವಿ ಕೋರ್ಟ್ನಲ್ಲಿ ತೀರ್ಮಾನ ಮಾಡಲಿ ಈಗ ಇವತ್ತಿನವ್ರಿಗೆ ಇವರು ನಿಜಾರ ಮದ್ದು ಇದ್ದಾಗ ಕೋರ್ಟ್ಗೆ ಹೋಗ್ಲಿಲ್ಲ ಹಾಂ ಇಸ್ಮಾಯಿಲು ಮಿರ್ಜಾ ಇಸ್ಮಾಯಿಲು ಮೆರವಣಿಗೆ ಆದಾಗ ಕೋರ್ಟ್ಗೆ ಹೋಗ್ಲಿಲ್ಲ ಆಮೇಲೆ ಹೈದರಾಲಿ ಟಿಪ್ಪು ಮಾಡಿದಾಗ ಹೋಗಲಿಲ್ಲ ಈಗ ಹೋಗಿದ್ದಾರೆ ಬಹುಶಃ ಅವರು ಪಾರ್ಟಿಯಿಂದ ನೆಗ್ಲೆಕ್ಟ್ ಆಗಿಬಿಟ್ಟಿದಾರಲ್ಲ ಪ್ರಚಾರಕ್ಕೋಸ್ಕರ ಮಾಡಿರುವ Yes. <laughs>